ಹಲೋ ವೀಕ್ಷಕರೇ, welcome to my channel Mind and Happiness. ಇವತ್ತಿನ ವಿಡಿಯೋದಲ್ಲಿ ಬಹುತೇಕ ಎಲ್ಲ ಜನರು ಊಟದ ನಂತರ ಮಾಡುವಂತಹ ಕೆಲವು ಕಾಮನ್ ಮಿಸ್ಟೇಕ್ಸ್ ಮತ್ತು ಅವುಗಳಿಂದ ಆಗುವ ಹೆಲ್ತ್ ಪ್ರಾಬ್ಲಮ್ಸ್ಗಳ ಬಗ್ಗೆ ತಿಳಿಸುತ್ತೇನೆ. ಹಲವು ಜನರು ಉತ್ತಮ ಆರೋಗ್ಯಕ್ಕಾಗಿ ಹೆಲ್ದಿ ಹಾಗೂ ಪೋಷಕಾಂಶಗಳಿಂದ ಕೂಡಿದ ಆಹಾರವನ್ನು ಸೇವಿಸುತ್ತಾರೆ. ಆದರೆ ಊಟದ ನಂತರ ನಾವು ಮಾಡುವಂತಹ ಒಂದು ಸಣ್ಣ ತಪ್ಪು ಒಬೆಸಿಟಿ, ಓವರ್ ವೆಯ್ಟ್, ಅಸಿಡಿಟಿ, ಇಂಡೈಜೆಷನ್ ಹಾಗೂ ಹಲವು ಕ್ರಾನಿಕ್ ಹೆಲ್ತ್ ಇಶ್ಯೂಸ್ಗಳಿಗೆ ಕಾರಣವಾಗುತ್ತದೆ. ಈಗ ಆ ತಪ್ಪುಗಳು ಯಾವುವು ಮತ್ತು ಆ ತಪ್ಪುಗಳನ್ನು ನೀವು ಮಾಡುತ್ತಿದ್ದರೆ ಅದಕ್ಕೆ ಪರಿಹಾರ ಏನೆಂದು ನೋಡೋಣ. ನಂಬರ್ 1, ಊಟದ ನಂತರ ಫ್ರೂಟ್ಸ್ ತಿನ್ನುವುದು. ಬಹುತೇಕ ಎಲ್ಲ ಜನರಿಗೂ ಊಟದ ನಂತರ ಸ್ವೀಟ್ಸ್ ತಿನ್ನುವುದೆಂದರೆ ಬಲು ಇಷ್ಟ. ಆದರೆ ಸ್ವೀಟ್ಸ್ ತಿಂದರೆ ವೆಯ್ಟ್ ಹೆಚ್ಚಾಗುತ್ತೆ, ಡಯಾಬಿಟಿಸ್ ಇದೆ ಎಂದು ಹೆಲ್ದಿ ಆಲ್ಟರ್ನೇಟಿವ್ ಆಗಿ ಫ್ರೂಟ್ಸನ್ನು ಚೂಸ್ ಮಾಡಲಾಗುತ್ತದೆ. ಫ್ರೂಟ್ಸ್ ಒಂದು ಹೆಲ್ದಿ ಆಪ್ಷನ್ ನಿಜ, ಆದರೆ ಊಟದ ನಂತರ ಖಂಡಿತವಾಗಿಯೂ ಅಲ್ಲ. ಯಾಕೆಂದರೆ ಊಟದ ಸಮಯದಲ್ಲಿ ನಾವು ತಿಂದ ಗ್ರೇನ್ಸ್ ಅಂದರೆ ಅಕ್ಕಿ, ರಾಗಿ, ಗೋಧಿ ಇತ್ಯಾದಿ ಜೀರ್ಣವಾಗಲು 4 ಗಂಟೆಗಳ ಸಮಯ ಬೇಕು. ಆದರೆ ಫ್ರೂಟ್ಸ್ ಡೈಜೆಸ್ಟ್ ಆಗಲು ಕಡಿಮೆ ಸಮಯ ಸಾಕು. ನಾವು ಫ್ರೂಟ್ಸ್ ತಿಂದ ನಂತರ ಅದು ಜಠರಕ್ಕೋಗಿ ಅಲ್ಲಿಂದ ಬೇಗ ಕರುಳಿಗೆ ಹೋಗಲು ರೆಡಿಯಾಗುತ್ತದೆ. ಆದರೆ ಅದಕ್ಕಿಂತ ಮೊದಲು ನಾವು ಅನ್ನ ಅಥವಾ ಚಪಾತಿ ತಿಂದಿದ್ದರೆ ಅದು ಫ್ರೂಟ್ಸ್ ಕರುಳಿಗೆ ಹೋಗುವುದನ್ನು ತಡೆಯುತ್ತದೆ. ಫ್ರೂಟ್ಸ್ ಅಲ್ಲೇ ಉಳಿದು ಫರ್ಮೆಂಟ್ ಆಗಿ ಇದರಿಂದಾಗಿ ಗ್ಯಾಸ್ ಉಂಟಾಗುತ್ತದೆ. ಇದನ್ನು ತಪ್ಪಿಸುವುದಕ್ಕಾಗಿ ಫ್ರೂಟ್ಸನ್ನು ಊಟದ ನಂತರ ತಿನ್ನುವ ಬದಲು ಊಟದ ಮೊದಲು ತಿನ್ನಿ. ನಂಬರ್ 2, ಊಟ ಆದ ನಂತರ ತಕ್ಷಣವೇ ಮಲಗುವುದು. ಊಟದ ನಂತರ ತಕ್ಷಣವೇ ಮಲಗುವುದರಿಂದ ಅಸಿಡಿಟಿ, ಎದೆಯುರಿಯಂಥ ಸಮಸ್ಯೆಗಳು ಉಂಟಾಗುತ್ತವೆ. ಇದರಿಂದ ಜೀರ್ಣಕ್ರಿಯೆಯು ಸರಿಯಾಗಿ ಆಗುವುದಿಲ್ಲ. ನಮ್ಮ ಜಠರವು ಜೀರ್ಣಕ್ರಿಯೆಗೆ ಸಹಕಾರಿಯಾಗಿರುವಂತಹ ಸ್ಟಮಕ್ ಆಸಿಡ್ನಿಂದ ಕೂಡಿದೆ. ನಾವು ಆಹಾರ ತಿಂದ ನಂತರ ತಕ್ಷಣವೇ ಮಲಗುವುದರಿಂದ ಸ್ಟಮಕ್ ಆಸಿಡ್ ಇಸೋಫಗಸ್ಗೆ ವಾಪಸ್ ಫ್ಲೋ ಆಗಿ ಎದೆಯುರಿ ಉಂಟಾಗುತ್ತದೆ. ಇದನ್ನು ತಪ್ಪಿಸಲು ನಾವು ಊಟದ ನಂತರ ಸ್ವಲ್ಪ ಹೊತ್ತು ಕುಳಿತುಕೊಳ್ಳಬೇಕು ಅಥವಾ ಅಪ್ರೈಟ್ ಪೊಸಿಷನಲ್ಲಿ ಇರಬೇಕು. ಹೀಗೆ ಅಪ್ರೈಟ್ ಪೊಸಿಷನ್ನಲ್ಲಿ ಇರುವುದರಿಂದ ನಾವು ತಿಂದ ಆಹಾರ ಡೈಜೆಸ್ಟಿವ್ ಟ್ರ್ಯಾಕ್ಟ್ ಮುಖಾಂತರ ಎಫೆಕ್ಟಿವ್ ಆಗಿ ಮೂವ್ ಆಗುತ್ತದೆ. ಊಟದ ನಂತರ ಅಟ್ಲೀಸ್ಟ್ 2 ಗಂಟೆಗಳ ತನಕ ಮಲಗಲು ಹೋಗಬೇಡಿ. ರಾತ್ರಿ ಲೇಟಾಗಿ ಊಟ ಮಾಡಿ ಮಲಗುವ ಬದಲು ಬೇಗ ಊಟ ಮಾಡಿ ನಂತರ ನಿಮ್ಮ ಇತರ ಕೆಲಸಗಳನ್ನು ಮಾಡಬಹುದು. ಮೂರನೇ ಪಾಯಿಂಟ್ಗೆ ಹೋಗುವ ಮೊದಲು ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಂಬರ್ 3, ಊಟದ ನಂತರ ನೀರು ಕುಡಿಯುವುದು. ನೀವು ಊಟದ ನಂತರ ತಕ್ಷಣವೇ ನೀರು ಕುಡಿಯುತ್ತಿದ್ದರೆ ಇಂದೇ ನಿಲ್ಲಿಸಿ.
ಊಟದ ನಂತರ ನಾವು ಕುಡಿದ ನೀರು ನಮ್ಮ ಜೀರ್ಣಕ್ರಿಯೆಯಲ್ಲಿ ಪ್ರಮುಖ ಪಾತ್ರ ವಹಿಸುವಂತಹ ಸ್ಟಮಕ್ ಆಸಿಡನ್ನು ಡೈಲ್ಯೂಟ್ ಮಾಡುತ್ತದೆ. ಇದರಿಂದಾಗಿ ನಾವು ತಿಂದ ಆಹಾರ ಸರಿಯಾಗಿ ಜೀರ್ಣವಾಗದೆ ಅಲ್ಲೇ ಉಳಿದು ಕೊಳೆತು ಗ್ಯಾಸ್, ಹೊಟ್ಟೆಯುಬ್ಬರ ಮುಂತಾದ ತೊಂದರೆಗಳಿಗೆ ಕಾರಣವಾಗುತ್ತದೆ. ಸೊ ಊಟ ಆದ ನಂತರ ನೀರನ್ನು ಕುಡಿಯುವ ಚಾನ್ಸಸ್ ಕಡಿಮೆ ಮಾಡಿಕೊಳ್ಳಲು ಕಡಿಮೆ ಖಾರ ಇರುವಂತಹ ಆಹಾರವನ್ನು ಸೇವಿಸಿ. ಊಟ ಆದ ನಂತರ ಬಾಯಿ ಮುಕ್ಕಳಿಸುವುದರಿಂದ ನೀರು ಕುಡಿಯಲು ಇರುವ ಅರ್ಜೆನ್ಸಿಯನ್ನು ಕಡಿಮೆ ಮಾಡಿಕೊಳ್ಳಬಹುದು. ಹಾಗೂ ನೀರು ಕುಡಿಯಲೇಬೇಕೆಂದಿದ್ದರೆ 1 ಅಥವಾ 2 ಸಿಪ್ಗಳಷ್ಟು ಕುಡಿಯಿರಿ. ಊಟ ಆದ ನಂತರ ನೀರು ಕುಡಿಯಲು ಅಟ್ಲೀಸ್ಟ್ 30 ನಿಮಿಷಗಳ ಗ್ಯಾಪ್ ಕೊಡಿ. ನಂಬರ್ 4, ಊಟ ಆದ ನಂತರ ಸ್ಮೋಕ್ ಮಾಡುವುದು. ಸ್ಮೋಕಿಂಗ್ ಮಾಡುವವರಿಗೆ ಊಟ ಆದ ನಂತರ ಸ್ಮೋಕ್ ಮಾಡುವ ಇಚ್ಛೆ ಬಂದೇ ಬರುತ್ತೆ. ಆದರೆ ಇದನ್ನು ಅವಾಯ್ಡ್ ಮಾಡಿದರೆ ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಬಹಳ ಒಳ್ಳೆಯದು. ಸ್ಮೋಕಿಂಗ್ ಮಾಡುವುದು ಯಾವಾಗ ಮಾಡಿದರೂ ಕೆಟ್ಟದೇ, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಸೈಂಟಿಫಿಕ್ ಸ್ಟಡೀಸ್ ಪ್ರಕಾರ ಊಟ ಆದ ನಂತರ ಸೇದುವ ಒಂದು ಸಿಗರೇಟ್ ಇತರ ಸಮಯದಲ್ಲಿ ಸೇದುವ 10 ಸಿಗರೇಟ್ಗಳಿಗಿಂತಲೂ ಹೆಚ್ಚು ಅಪಾಯಕಾರಿ. ನೀವು ಊಟ ಆದ ನಂತರ ಸ್ಮೋಕ್ ಮಾಡುವುದರಿಂದ ಸಿಗರೇಟ್ನಲ್ಲಿರುವ ನಿಕೋಟಿನ್ ನಮ್ಮ ಹೊಟ್ಟೆ ಭಾಗದಲ್ಲಿರುವ ಹೆಚ್ಚಿನ ರಕ್ತ ಸಂಚಾರದಿಂದಾಗಿ ಬೇಗನೆ ಮೆಟಬೊಲೈಸ್ ಆಗುತ್ತೆ. ಈ ಟೈಮಲ್ಲಿ ನಿಕೋಟಿನನ್ನು ನಮ್ಮ ದೇಹ ಬೇಗನೆ ಹೀರಿಕೊಳ್ಳುತ್ತೆ. ಸಿಗರೇಟ್ನಲ್ಲಿ 60ಕ್ಕೂ ಹೆಚ್ಚು ಕ್ಯಾನ್ಸರ್ ಕಾರಕಗಳಿವೆ. ಇದರಿಂದಾಗಿ IBS ಅಂದರೆ irritable bowel syndrome, stomach ulcer ಉಂಟಾಗಬಹುದು. So cigarette quit ಮಾಡುವುದು ಒಳ್ಳೆಯ ಐಡಿಯಾ. ಇದು ನಿಮಗೆ ಸಾಧ್ಯವಿಲ್ಲದಿದ್ದರೆ ಅಟ್ಲೀಸ್ಟ್ ಊಟ ಆದ ನಂತರ ಸ್ಮೋಕ್ ಮಾಡುವುದನ್ನು ಅವಾಯ್ಡ್ ಮಾಡಿ. ನಂಬರ್ 5, ಊಟ ಆದ ನಂತರ ತಕ್ಷಣವೇ ಎಕ್ಸಸೈಸ್ ಮಾಡುವುದು. ನಾವು ಊಟ ಮಾಡಿದಾಗ ನಮ್ಮ ಹೊಟ್ಟೆ ಭಾಗದಲ್ಲಿ ರಕ್ತ ಸಂಚಾರ ಹೆಚ್ಚಾಗತ್ತೆ. ನಾವು ಊಟ ಆದ ನಂತರ ತಕ್ಷಣವೇ ಎಕ್ಸಸೈಸ್ ಮಾಡುವುದರಿಂದ ನಮ್ಮ ಹೊಟ್ಟೆ ಭಾಗದಲ್ಲಿರುವ ರಕ್ತ ಸಂಚಾರ ಡೈವರ್ಟ್ ಆಗಿ ಮಸಲ್ಸ್ ಹಾಗೂ ದೇಹದ ಇತರ ಭಾಗಗಳಿಗೆ ಹೆಚ್ಚಾಗತ್ತೆ. ಇದರಿಂದಾಗಿ ಜೀರ್ಣಕ್ರಿಯೆಯು ಸರಿಯಾಗಿ ಆಗುವುದಿಲ್ಲ. ಸೊ ಊಟ ಆದ ನಂತರ ತಕ್ಷಣವೇ ಎಕ್ಸಸೈಸ್ ಮಾಡುವುದನ್ನು ಅವಾಯ್ಡ್ ಮಾಡಿ. ಊಟ ಆದ ನಂತರ 15 ನಿಮಿಷಗಳ ನಂತರ ನಿಧಾನವಾಗಿ ವಾಕ್ ಮಾಡಬಹುದು. ನಂಬರ್ 6, ಊಟ ಆದ ನಂತರ ಸ್ನಾನ ಮಾಡುವುದು. ಊಟ ಆದ ನಂತರ ಆಹಾರ ಡೈಜೆಸ್ಟ್ ಆಗುವುದಕ್ಕಾಗಿ ಮ್ಯಾಕ್ಸಿಮಮ್ ರಕ್ತ ಸಂಚಾರ ಜಠರ ಹಾಗೂ ಕರುಳು ಅಂದರೆ ಹೊಟ್ಟೆ ಭಾಗದಲ್ಲಿರುತ್ತೆ. ಊಟ ಆದ ನಂತರ ತಕ್ಷಣವೇ ಸ್ನಾನ ಮಾಡುವುದರಿಂದ ದೇಹದ ಇತರ ಭಾಗಗಳ ಕೋರ್ ಟೆಂಪ್ರೇಚರನ್ನು ಮೇಂಟೈನ್ ಮಾಡಲು ರಕ್ತ ಸಂಚಾರವು ದೇಹದ ಇತರ ಭಾಗಗಳಿಗೆ ಹೆಚ್ಚಾಗಿ ಹೊಟ್ಟೆ ಭಾಗದಲ್ಲಿ ಕಡಿಮೆಯಾಗುತ್ತೆ. ಸೊ ಸ್ನಾನ ಊಟ ಆದ ನಂತರವಲ್ಲ, ಊಟದ ಮೊದಲು ಮಾಡಿ. ಆಗ ನಿಮ್ಮ ಡೈಜೆಸ್ಟಿವ್ ಸಿಸ್ಟಮ್ ಹ್ಯಾಪಿಯಾಗಿರುತ್ತೆ. ನಂಬರ್ 7, ಊಟ ಆದ ನಂತರ ಟೀ ಅಥವಾ ಕಾಫಿ ಕುಡಿಯುವುದು.
ಇದೊಂದು ಬಹಳ ಕೆಟ್ಟ ಅಭ್ಯಾಸ ಅಂತಲೇ ಹೇಳಬಹುದು. ಟೀ ಕಾಫಿಯಲ್ಲಿರುವ ಕೆಲವು ಫಿನೋಲಿಕ್ ಕಂಪೌಂಡ್ಸ್ ನಮ್ಮ ಆಹಾರದಲ್ಲಿರುವ ಪೋಷಕಾಂಶಗಳು ಮತ್ತು ಐರನ್ ಅಬ್ಸಾರ್ಪ್ಷನ್ ಅನ್ನು ತಡೆಯುತ್ತೆ. ಇದರಿಂದಾಗಿ ಐರನ್ ಹಾಗೂ ನ್ಯೂಟ್ರಿಯೆಂಟ್ಸ್ ಡಿಫಿಷಿಯನ್ಸಿ ಉಂಟಾಗಬಹುದು. ಸೊ ಊಟ ಹಾಗೂ ಟೀ ಕಾಫಿ ನಡುವೆ ಅಟ್ಲೀಸ್ಟ್ 1 ಗಂಟೆಯ ಗ್ಯಾಪನ್ನು ಕೊಡಿ. ಈಗ ಊಟದ ನಂತರ ಯಾವುದನ್ನು ಅವಾಯ್ಡ್ ಮಾಡಬೇಕೆಂದು ಒಮ್ಮೆ ಕ್ವಿಕ್ ಆಗಿ ನೋಡೋಣ. ನಂಬರ್ 1, ಊಟ ಆದ ನಂತರ ತಕ್ಷಣವೇ ಹಣ್ಣುಗಳನ್ನು ತಿನ್ನುವುದು. ನಂಬರ್ 2, ಊಟ ಆದ ನಂತರ ಮಲಗುವುದು. ನಂಬರ್ 3, ಊಟ ಆದ ನಂತರ ನೀರನ್ನು ಕುಡಿಯುವುದು. ನಂಬರ್ 4, ಊಟ ಆದ ನಂತರ ಸ್ಮೋಕ್ ಮಾಡುವುದು. ನಂಬರ್ 5, ಊಟ ಆದ ನಂತರ ಎಕ್ಸಸೈಸ್ ಮಾಡುವುದು. ನಂಬರ್ 6, ಊಟ ಆದ ನಂತರ ಸ್ನಾನ ಮಾಡುವುದು. ನಂಬರ್ 7, ಊಟ ಆದ ನಂತರ ಟೀ ಅಥವಾ ಕಾಫಿ ಕುಡಿಯುವುದು. ಸೊ ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ 7 ತಪ್ಪುಗಳಲ್ಲಿ ಯಾವ ತಪ್ಪನ್ನು ನೀವು ಮಾಡುತ್ತಿದ್ದೀರಿ ಎಂದು ಕಮೆಂಟ್ ಮಾಡಿ. ನೀವು ಇದುವರೆಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.